ಕಳೆದ ಸುಮಾರು ಐದು ವರ್ಷಗಳಿಂದ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸಂಗೀತ ವಿಭಾಗದಲ್ಲಿ ಸಂಗೀತ ಶಿಕ್ಷಕರ ನೇಮಕಾತಿ ಹಾಗೂ ವಿದ್ಯಾರ್ಥಿಗಳ ಮೇಲೆ ನಡೆಯುತ್ತಿರುವ ಅನ್ಯಾಯವನ್ನು ಸರ್ಕಾರ ಈ ಕೂಡಲೇ ಸರಿಪಡಿಸಬೇಕು ಎಂದು ನವಕರ್ನಾಟಕ ಸಂಗೀತ ಪದವೀಧರರ ಸಂಘದ ಬಂಡಯ್ಯ ಹಿರೇಮಠ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಮಾಜ ಕಲ್ಯಾಣ ಇಲಾಖೆ ವಸತಿ ಶಾಲೆಗಳಲ್ಲಿ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಪ್ರಾಥಮಿಕ ಹಾಗೂ ಪ್ರೌಢ ಮತ್ತು ಅನುದಾನಿತ ಎಲ್ಲ ಪ್ರಕಾರದ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರ ಹುದ್ದೆಗಳು ನೇಮಕಾತಿ ಮಾಡಬೇಕು ಹಾಗೂ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಹಾಗೂ ರಾಜ್ಯದ ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲಿ ಉಪನ್ಯಾಸಕರನ್ನು ಸ್ನಾತಕೋತ್ತರ ಹಾಗೂ ಪದವಿಯಲ್ಲಿ ಖಾಯಂ ಹುದ್ದೆ ನೇಮಕಾತಿ ಮಾಡಬೇಕು. ಇನ್ನು ವಿಶೇಷವಾಗಿ ನಿರಂತರವಾಗಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಸಂಗೀತ ವಿಭಾಗದಲ್ಲಿ ಅಭ್ಯಸಿಸುವ ವಿದ್ಯಾರ್ಥಿಗಳಿಗೆ ಈ ಹಿಂದಿನಿಂದಲೂ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಲಕ್ಷ್ಮೀ ಶಂಕರ್ ಜೋಶಿ ಅವರು ವಿದ್ಯಾರ್ಥಿಗಳ ಫಲಿತಾಂಶಗಳಲ್ಲಿ ಕಾಲೇಜಿಗೆ ಬರದೇ ಇರುವ ಹಾಗೂ ಆಂತರಿಕ ಪರೀಕ್ಷೆಯಲ್ಲಿ ಹಾಜರಿರದೇ ಇರುವ ವಿದ್ಯಾರ್ಥಿಗಳ ಅಂಕಪಟ್ಟಿಗಳನ್ನ ಹೆಚ್ಚು ಹಾಕಿ ಪ್ರತಿನಿತ್ಯ ವಿದ್ಯಾಲಯಕ್ಕೆ ಬರುವಂತಹ ವಿದ್ಯಾರ್ಥಿಗಳಿಗೆ ಅತಿ ಕಡಿಮೆ ಅಂಕ ಹಾಕಿ ಮಾನಸಿಕವಾಗಿ ಕುಗ್ಗಿಸುತ್ತಿದ್ದಾರೆ. ಈ ಕುರಿತು ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯವರಿಗೆ ಪತ್ರ ಬರೆದರೂ ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಈ ಕೂಡಲೇ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯವರು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಅಲ್ಲಿನ ಅತಿಥಿ ಉಪನ್ಯಾಸಕರಿಗೆ ವಜಾಗೊಳಿಸಿ ಸೂಕ್ತ ಉಪನ್ಯಾಸಕರನ್ನ ಆಯ್ಕೆ ಮಾಡಿ ಪ್ರಾಮಾಣಿಕವಾಗಿ ಇರುವ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಆಗ್ರಹಿಸಿದರು.
ಇಲಾಖೆ ಆಗಿರ್ಬೋದು ಮತ್ತು ಸಮಾಜ ಕಲ್ಯಾಣ ಇಲಾಖೆ ವಸತಿ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರ ನೇಮಕಾತಿ ಆಗಿರುವುದಿಲ್ಲ. ಕಾರಣ, ಅನೇಕ ವರ್ಷಗಳಿಂದ ನಾವೆಲ್ಲ ಅದರ ಕುರಿತು ಧ್ವನಿ ಎತ್ತ ಹೋರಾಟವನ್ನು ಮಾಡ್ತಾ ಸಂಬಂಧಪಟ್ಟ ಶಿಕ್ಷಣ ಸಚಿವರಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ಬೋದು ಮತ್ತು ಮುಖ್ಯಮಂತ್ರಿಗಳನ್ನು ಕೂಡ ಕಳೆದ ಹದಿನೈದು ವರ್ಷದಿಂದ ಮೂರು ಜನ ಮುಖ್ಯಮಂತ್ರಿಗಳು, ನಾಲ್ಕು ಜನ ಮುಖ್ಯಮಂತ್ರಿಗಳು ಇದರ ಕುರಿತು ನಾವು ಮನವಿಯನ್ನು ಮಾಡಿದರು. ಯಾವುದೇ ಇದರ ಪ್ರತಿ ಉತ್ತರ ಬಂದಿರುವುದಿಲ್ಲ. ಕಾರಣ, ಅನೇಕ ನಮ್ಮೆಲ್ಲ ಪದವೀಧರರು ಈಗಾಗಲೇ ಅವರ ವಯಸ್ಸು ಮುಗಿತಾ ಬರ್ತಾ ಇದೆ. ಅದರ ಜೊತೆಯೊಳಗೆ ಇವತ್ತು ಇನ್ನೊಂದು ವಿಶೇಷ ಏನು ಅಂತ ಕೇಳಿದ್ರೆ, ಹಿಂದೂಸ್ತಾನಿ ಸಂಗೀತದಲ್ಲಿ ಈಗ ಜೂನಿಯರ್ ಸೀನಿಯರ್ ವಿದ್ವತ್ ಅಂತಿದೆ. ಅದನ್ನು ಮೊದಲು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ನಡೆಸ್ತಾ ಇತ್ತು. ಈಗ ಅದನ್ನು ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ. ಅದರ ಜೊತೆಯೊಳಗೆ ಪದವಿ ಅಂದರೆ ಡಿಗ್ರಿ ಮುಗಿದ ನಂತರದೊಳಗೆ ಎಂ ಮ್ಯೂಸಿಕ್ ಸ್ನಾತಕೋತ್ತರ ಅಂತಿದೆ. ಅದು ಹಿಂದೂಸ್ತಾನಿ ಕೇವಲ ನಮ್ಮ ಕರ್ನಾಟಕದ ಒಂದು ಐದಾರು ಜಿಲ್ಲೆಯೊಳಗೆ ಮಾತ್ರ ಇದೆ. ಇನ್ನು ಮಿಕ್ಕಿದ ಕಡೆ ಎಲ್ಲ ಬೆಂಗಳೂರೊಳಗೆ ಅಲ್ಲಿ ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ ಇಲ್ಲ. ಅದರೊಳಗೆ ನಮ್ಮ ಕಲಬುರಗಿ ಒಳಗೆ ಇವತ್ತು ಸಿ ವಿ ಕೆ ಒಳಗಾಗಿರ್ಬೋದು ಮತ್ತು ಶರಣಬಸಪ್ಪ ಅಪ್ಪ ಆಗಿರ್ಬೋದು, ಜೊತೆಗೆ ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯ, ಈ ಮೂರು ವಿಶ್ವವಿದ್ಯಾಲಯದೊಳಗೆ ಪದವಿ ಅಂದರೆ ಸಂಗೀತದೊಳಗೆ ಪದವಿ, ಅದರ ಜೊತೆಯೊಳಗೆ ಪಿ ಜಿ ಇದೆ. ಆದರೆ ಇವತ್ತು ಏನಾಗ್ತಾ ಇದೆ ಅಂದರೆ ಪಿ ಜಿ ಒಳಗೆ ಕಳೆದ ಅನೇಕ ವರ್ಷಗಳಿಂದ ಅಲ್ಲಿ ಖಾಯಂ ಆಗಿರ್ತಕ್ಕಂಥ ಲೆಕ್ಚರ್ಸ್ ಇಲ್ಲ, ಅವ್ರನ್ನೆಲ್ಲ ನೇಮಕ ಹೊರಗುತ್ತಿಗೆ ನೇಮಕ ಆಧಾರದ ಮೇಲೆ ಅವ್ರನ್ನ ಇವತ್ತು ನೇಮಕ ಮಾಡ್ಕೊಳ್ತಿದ್ದಾರೆ. ಆದರೆ ನಮ್ಮೆಲ್ಲ ಪದವೀಧರರು ಏನು ಹೇಳ್ತಾ ಇದ್ದಾರೆ ಅಂದರೆ ಅಲ್ಲೆಲ್ಲ ಭಾಳಷ್ಟು ಅಕ್ರಮ ಆಗ್ತಾಯಿದೆ. ತಮಗೆ ಯಾರ್ಯಾರಿಗೆ ಬೇಕೋ ಅವ್ರವ್ರಿಗೆ ಮಾತ್ರ ಹೆಚ್ಚಿನ ಮಾರ್ಕ್ಸ್ಗಳನ್ನು ಕೊಡ್ತಿದ್ದಾರೆ. ಒಂದು ಎರಡು ಮೂರನೇ ಸೆಮ್ಮಿನವರೆಗೂ ವಿದ್ಯಾರ್ಥಿಗಳು ರೆಗ್ಯುಲರಾಗಿ ಹೋಗೋರು ಮುಂದಿರ್ತಾರೆ. ನಾಲ್ಕನೇ ಸೆಮ್ಮಿಗೆ ಇದ್ದಕ್ಕಿದ್ದಂಗೆ ಅದರಲ್ಲೆಲ್ಲ ಬದಲಾವಣೆ ಆಗ್ತಾಯಿದೆ. ಯಾಕೆ ಏನು ಅಂತ ಪ್ರಶ್ನೆ ಮಾಡಿದ್ರೆ ಆ ವಿದ್ಯಾರ್ಥಿಗಳಿಗೆ ಅದರಿಂದ ಅದಕ್ಕಿಲ್ಲಿ ಹತ್ತು ವರ್ಷದಿಂದನೂ ಅಲ್ಲೆಲ್ಲ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಅದರೊಳಗೆ ಆಗ್ತಕ್ಕಂಥದ್ದು ಮೇಲಿಂದ ಮೇಲೆ ಅವರಿಗೆಲ್ಲ ಹೇಳ್ತಿದ್ದಾರೆ ಈ ವಿಷಯ ಕುರಿತು. ಹಾಗಾಗಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಕೂಡ ಭೇಟಿಯಾದರೂ ಅವರು ಒಂದು ಮಾತು ಹೇಳ್ತಿದ್ದಾರೆ, ನೀವು ಬೇಕಾದಲ್ಲಿ ಅವರು ಟಿ ವಿ ಪೇಪರ್ ಬೇಕಾದಲ್ಲಿ ಬಂದರೂ ನಮಗೇನು ಮಾಡೋಕ್ಕಾಗಲ್ಲ ಅಂತ ಮಾತಾಡ್ತಿದ್ದಾರಂತೆ. ಅದಕ್ಕೆ ಆ ಒಂದು ಅನ್ಯಾಯವನ್ನು ಇದನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ಸರ್ಕಾರ ನೇಮಕಾತಿಯನ್ನು ಮಾಡಿಕೊಂಡ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ. ವರ್ಷಕ್ಕೆ ಕೇವಲ ನಾಲ್ಕು ಐದು ಜನ ವಿದ್ಯಾರ್ಥಿಗಳು ಮಾತ್ರ ಅಲ್ಲಿ ಪದ ವಿದ್ಯಾರ್ಥಿಗಳ ಅಧ್ಯಯನವನ್ನು ಮಾಡ್ತಿದ್ದಾರೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.